ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಜಾನಕಿ ತನ್ನ ಕೆಲಸಕ್ಕೆ ಹಾಜರಾಗಿದ್ದಳು. ಬೆಳಗ್ಗೆ ಬೇಗ ಎದ್ದು ಅಜ್ಜಿಯ ಜೊತೆ ಪೂಜೆ ಮುಗಿಸಿ ತಿಂಡಿ ಮಾಡಿ ಎಲ್ಲರಿಗೂ ಬಡಿಸುತ್ತಿದ್ದಳು. ಅಷ್ಟರಲ್ಲಿ ಶ್ರೀ ರೆಡಿಯಾಗಿ ಕೆಳಗಿಳಿದು ಬರುತ್ತಿದ್ದ. ಜಾನಕಿ ಕಾಲೇಜಿಗೆ ಹೋಗುವುದರಿಂದ ಅವಳಿಗೆ ತಡವಾಗಬಾರದೆಂದು 10 ಗಂಟೆಗೆ ಏಳುತ್ತಿದ್ದ ಶ್ರೀರಾಮ 8 ಗಂಟೆಗೆ ಎದ್ದು ತಯಾರಾಗುತ್ತಿದ್ದ. ಇಬ್ಬರೂ ತಿಂಡಿ ತಿಂದು ಜೀಪಿನಲ್ಲಿ ಕಾಲೇಜಿಗೆ ಹೋದರೆ ಬರುವುದು ಸಂಜೆ 5 ಗಂಟೆಯ ಮೇಲೆಯೇ. ರಕ್ಷಾ ಮಾತ್ರ ತನ್ನ ಗೆಳತಿಯರ ಜೊತೆಯೇ ತಾನು ಹೋಗಿಬರಬೇಕೆಂದು ಇವರಿಬ್ಬರ ಜೊತೆ ಜೀಪಿನಲ್ಲಿ ಬರುತ್ತಿರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಜಾನಕಿ ಡಬ್ಬಿ ತೆಗೆದುಕೊಂಡು ಹೋದರೆ ಶ್ರೀರಾಮ ಕ್ಯಾಂಟೀನ್ ಅಥವಾ ಹೊರಗಡೆಯೇ ಊಟ ಮಾಡುತ್ತಿದ್ದ. ಜಾನಕಿ ಅಲ್ಲೇ ಇದ್ದರೂ ತನ್ನ ತವರು ಮನೆಗೂ ಹೋಗುತ್ತಿರಲಿಲ್ಲ. ರಮೇಶ್ ಮಾತ್ರ ಅವಳ ಜೊತೆ ಮೊದಲಿನ ಹಾಗೆ ಮಾತನಾಡುತ್ತಿರಲಿಲ್ಲ. ಜಾನಕಿ ಗೌರವದಿಂದ ಮಾತನಾಡಿದರೂ ಹೂಂ ಅಥವಾ ಇಲ್ಲ ಅಷ್ಟೇ ಉತ್ತರಿಸಿ ಅವಳ ಮುಂದೆ ನಿಲ್ಲದೆ ಸರಿದು ಬಿಡುತ್ತಿದ್ದ. ಜಾನಕಿ ಇದ್ದಲ್ಲಿ ಹೋಗಲು ಹಿಂಜರಿಯುತ್ತಿದ್ದ. ಅವಳಿಗೆ ತಾನು ಹೆದರುವಂತೆ ವರ್ತಿಸುತ್ತಿದ್ದ. ಜಾನಕಿ ಇದನ್ನು ಗಮನಿಸಿದ್ದರೂ ಹೆಚ್ಚಿನ ಕೆಲಸದ ಹೊರೆಯಿಂದ ಅವಳಿಗೆ ರಮೇಶ್ನಲ್ಲಿ ಕೇಳಲು ಆಗಿರಲಿಲ್ಲ. ಆದರೆ ಜಾನಕಿ ಮತ್ತು ಶ್ರೀರಾಮನ ಬಗ್ಗೆ ಎಲ್ಲವನ್ನೂ ಜಗ್ಗನ ಮುಂದೆ ರಮೇಶ್ ಹೇಳುತ್ತಿದ್ದ. ಶ್ರೀ ಸಂಜೆ ಮನೆಗೆ ಬಂದ ಮೇಲೆ ಫ್ರೆಶ್ ಆಗಿ ಜಾನಕಿ ಮಾಡಿಕೊಟ್ಟ ಟೀ ಕುಡಿದು ಸಂತು, ಸೀನನ ಜೊತೆ ಹೊರನಡೆದು ಬಿಡುತ್ತಿದ್ದ. ಜಾನಕಿ ಮತ್ತೆ ಮನೆಯ ಕೆಲಸದಲ್ಲಿ ಮುಳುಗುತ್ತಿದ್ದಳು. ಕೆಲಸವೇನೂ ಇಲ್ಲವಾದರೆ ಪುಸ್ತಕ ಹಿಡಿದು ಓದುತ್ತಾ ಕುಳಿತು ಬಿಡುತ್ತಿದ್ದಳು. ಇಲ್ಲವೇ ರಕ್ಷಾ ತನಗೆ ಗೊತ್ತಿರದ ಲೆಕ್ಕಗಳನ್ನು ಕೇಳಲು ಬಂದರೆ ಅವಳಿಗೆ ತಿಳಿಸುತ್ತಿದ್ದಳು. ರಾತ್ರಿ 11-12 ಗಂಟೆಗೆ ಬರುತ್ತಿದ್ದ ಶ್ರೀರಾಮ 10:30ರೊಳಗೆ ಬಂದು ಬಿಡುತ್ತಿದ್ದ ಜಾನಕಿ ಅವನಿಗಾಗಿ ಕಾಯುತ್ತಿರುತ್ತಾಳೆಂದು. ರಾತ್ರಿ ಇಬ್ಬರೂ ಜೊತೆಗೆ ಕುಳಿತು ಊಟ ಮಾಡಿದರೂ ಮೌನದಲ್ಲೇ ಊಟ ಮುಗಿಸಿ ಮಲಗಿಬಿಡುತ್ತಿದ್ದರು. ಶ್ರೀರಾಮ ಜಾನಕಿ ಜೊತೆಗೆ ಕಾಲೇಜಿಗೆ ಹೋಗಿಬರುತ್ತಿದ್ದರೂ ಹೆಚ್ಚೇನೂ ಮಾತನಾಡುತ್ತಿರಲಿಲ್ಲ ಇಬ್ಬರೂ. ಜಾನಕಿಯ ಗೊಂದಲವೇನೆಂದು ಅರಿಯದ ಶ್ರೀರಾಮ ಅವಳ ಮುಂದೆ ಅದನ್ನು ಕೇಳಲಾಗದೆ ತಿಳಿಯುವುದು ಹೇಗೆಂದು ಯೋಚನೆ ಮಾಡುತ್ತಲೇ ಇದ್ದ. ತಿಳಿಯಲೆಂದು ಜಾನಕಿಯ ಜೊತೆ ಮಾತಿಗಿಳಿದರೆ ಕೋಪದಲ್ಲೇ ಉತ್ತರಿಸಿ ಅವನ ಮುಂದೆ ನಿಲ್ಲದೆ ನಡೆದು ಬಿಡುತ್ತಿದ್ದಳು ಜಾನಕಿ. ಜಗ್ಗ ಮಾಡಿದ್ದ ಕುತಂತ್ರಗಳನ್ನು ಶ್ರೀರಾಮನೇ ಮಾಡಿದ್ದಾನೆಂಬ ಅವಳ ತಪ್ಪು ಕಲ್ಪನೆಗೆ ಶ್ರೀಯ ಮೇಲಿದ್ದ ಕೋಪ ತನ್ನ ಮನದಲ್ಲಿನ ಅವನ ಮೇಲಿನ ಸಣ್ಣ ಗೊಂದಲವನ್ನೂ ಬಗೆಹರಿಸಲು ಬಿಟ್ಟಿರಲಿಲ್ಲ.
ಕೆಲವೊಮ್ಮೆ ನಿಂಗಮ್ಮಜ್ಜಿ ಶ್ರೀಯ ಬಗ್ಗೆ ಹೇಳಿದ ಮಾತುಗಳು ನೆನಪಾದರೂ ಆಗಾಗ ಅವನ ಕೋಪ, ಅವನ ಹಠ ನೋಡಿ ತಾನೇ ಸರಿ ಎಂದು ಸುಮ್ಮನಾಗಿ ಬಿಡುತ್ತಿದ್ದಳು. ಆದರೆ ಅವನ ಜೊತೆ ಇದ್ದಾಗೆಲ್ಲ ಕೋಪವಿಲ್ಲದ ಹಿತವಾದ ಭಾವನೆಯೊಂದು ಅವಳ ಮನಸ್ಸನ್ನು ಆಳುತ್ತಿತ್ತು. ಅವನ ಜೊತೆ ಇದ್ದ ಸುರಕ್ಷಿತ ಭಾವನೆ ಅವಳ ಗಮನಕ್ಕೆ ಬಾರದಾಗಿತ್ತು. ಶ್ರೀ ಮಾತ್ರ ಎಲ್ಲರ ಜೊತೆ ಇರುವಂತೆಯೇ ಅವಳ ಜೊತೆ ಮಾತನಾಡುತ್ತಿದ್ದನಾದರೂ ಅವನ ಕೋಪ ಮಾತ್ರ ಅವಳ ಮುಂದೆ ನಿಲ್ಲುತ್ತಿರಲಿಲ್ಲ. ಎಂದಿನಂತೆ ಅವಳ ಮುದ್ದು ಮುಖ ನೋಡುತ್ತಲೇ ಎಲ್ಲವನ್ನೂ ಮರೆತು ಬಿಡುತ್ತಿದ್ದ. ಆದರೆ ಶ್ರೀರಾಮ ಏನೆಂದು ತಿಳಿಯುವ ಪ್ರಯತ್ನವನ್ನು ಜಾನಕಿ ಮಾತ್ರ ಮಾಡಿರಲಿಲ್ಲ. ಶ್ರೀರಾಮನ ಬಗ್ಗೆ ಅವಳ ಮುಂದೆ ಯಾರಾದರೂ ಮಾತನಾಡಿದರೆ ಅದರ ಬಗ್ಗೆ ಉತ್ಸಾಹ ತೋರದೆ ಮುಗುಳ್ನಗುತ್ತಿದ್ದಳಷ್ಟೆ. ಹೀಗೆಯೇ ಕೆಲವು ದಿನಗಳು ಸಾಗಿದ್ದವು. ಕಾಲೇಜಿನಲ್ಲಿ ಎಕ್ಸಾಮ್ ಹತ್ತಿರ ಬಂದಿದ್ದರಿಂದ ಜಾನಕಿಗೂ ಬಿಡುವಿರದ ದಿನಗಳಾಗಿದ್ದವು. ಅದೊಂದು ದಿನ ಕಾಲೇಜ್ ಮಧ್ಯಾಹ್ನಕ್ಕೆ ಮುಗಿದಿದ್ದರಿಂದ ಶ್ರೀ, ಜಾನಕಿ ಬೇಗನೆ ಮನೆಗೆ ಹೊರಟಿದ್ದರು. ಅವರು ಬರುವ ದಾರಿಯಲ್ಲಿ ರೋಡನ್ನು ಅಡ್ಡ ಹಾಕಿ ಸಾಲಾಗಿ ದೊಡ್ಡ ದೊಡ್ಡ ಕಲ್ಲನ್ನು ಇಟ್ಟಿದ್ದರು. ಮನೆ ಮುಟ್ಟಲು 10 ನಿಮಿಷವಷ್ಟೇ ಇತ್ತು. ಅದನ್ನು ನೋಡಿ ಜೀಪ್ ನಿಲ್ಲಿಸಿದ ಶ್ರೀ ಯಾರಾದರೂ ಸುತ್ತಮುತ್ತಲು ಇದ್ದಾರೆಯೇ ಎಂದು ನೋಡುತ್ತಾ ಕೆಳಗಿಳಿದು ದಾರಿಗೆ ಅಡ್ಡವಾಗಿ ಇಟ್ಟಿದ್ದ ಕಲ್ಲನ್ನು ತೆಗೆಯಲು ನಿಂತ. ಒಂದೆರಡು ಕಲ್ಲು ತೆಗೆದಿದ್ದನಷ್ಟೇ, ಅವನ ಮುಂದೆಯೇ ಬಂದು ನಿಂತರು ಜಗ್ಗನ ಹುಡುಗರು. ಒಟ್ಟು 8 ಜನ ಇದ್ದರು. ಒಂದಿಬ್ಬರು ಹೊಸಬರಿದ್ದರೆ ಉಳಿದವರು ಶ್ರೀ ಇಲ್ಲಿಯವರೆಗೂ ನೋಡಿದವರೇ ಆಗಿದ್ದರು. ಅವರನ್ನು ನೋಡಿಯೇ ಗೊತ್ತಾಯಿತು ಶ್ರೀಗೆ ಇದು ಜಗ್ಗನ ಕೆಲಸವೆಂದು. ಕಾಲೇಜಿನಲ್ಲಿ ರಮೇಶನ ವರ್ತನೆಗೆ ಜಾನಕಿ ಅವನ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಾಳೆ. ಆಗ ಶ್ರೀರಾಮನ ಬಗ್ಗೆ ಕೆಟ್ಟದಾಗಿ ಇಲ್ಲದ್ದನ್ನೆಲ್ಲ ಹೇಳಿ ಅವರಿಬ್ಬರ ಮಧ್ಯೆ ನಿಧಾನವಾಗಿ ಜಗಳ ತಂದಿಡಬೇಕೆಂಬ ಜಗ್ಗನ ಯೋಚನೆಗೆ ಎಷ್ಟೇ ದಿನ ಕಾದರೂ ಗೆಲುವಾಗಿರಲಿಲ್ಲ. ಅದರಿಂದ ತಲೆಕೆಟ್ಟ ಜಗ್ಗ ಶ್ರೀರಾಮನ ಜೊತೆ ಜಾನಕಿಗೂ ಹೊಡೆದೇ ಬನ್ನಿ ಎಂದು ತನ್ನ ಹುಡುಗರನ್ನು ಅಂದು ಕಳುಹಿಸಿದ್ದ. ಅವರಿಬ್ಬರೂ ಬೇಗನೆ ಕಾಲೇಜ್ ಬಿಟ್ಟಿದ್ದಾರೆಂದು ರಮೇಶ್ ನೇ ಜಗ್ಗನಿಗೆ ತಿಳಿಸಿದ್ದ. ಅವರನ್ನು ನೋಡಿದ್ದ ಶ್ರೀಗೆ ಜಾನಕಿ ತನ್ನ ಜೊತೆಯೇ ಇದ್ದಾಳೆಂಬ ಅರಿವಿತ್ತು. ಆದರೆ ಆ ಪರಿಸ್ಥಿತಿಯಲ್ಲಿ ಅವರ ಜೊತೆ ಹೊಡೆದಾಟಕ್ಕೆ ನಿಲ್ಲದೆ ಬೇರೆ ಮಾರ್ಗವಿರಲಿಲ್ಲ ಅವನಿಗೆ. ಜೀಪಿನಲ್ಲಿ ಕುಳಿತಿದ್ದ ಜಾನಕಿಯ ಹತ್ತಿರ ಬಂದವನೇ, ಜಾನಕಿಯವರೇ, ಏನೇ ಆದ್ರೂ ಜೀಪಿಂದ ಕೆಳಗಡೆ ಇಳಿಬೇಡಿ ಎಂದು ಸ್ವಲ್ಪ ಗಂಭೀರವಾಗಿಯೇ ಹೇಳಿ ಹೊಡೆದಾಡಲು ತನ್ನ ಹುಟ್ಟು ಗುಣವಾಗಿದ್ದ ಕೋಪವನ್ನು ಹೊತ್ತು ಅವರ ಮುಂದೆ ಬಂದು ನಿಂತ ಶ್ರೀರಾಮ. ಏನ್ರೋ ನಿಮ್ಮ ಜಗ್ಗಣ್ಣನಿಗೆ ಮಾಡೋಕೆ ಕೆಲಸ ಇಲ್ವಾ, ಯಾವಾಗ ನೋಡಿದ್ರೂ ಈ ಶ್ರೀರಾಮನ ಜಪಾನೇ ಮಾಡ್ತಿರ್ತಾನಲ್ಲ ಎಂದು ಕೂದಲು ಮೇಲೇರಿಸಿ ಸೊಂಟದ ಮೇಲೆ ಕೈಯಿಟ್ಟು ನಿಂತ ಶ್ರೀರಾಮ.
ಅವನ ಮಾತನ್ನೇ ಕೇಳುತ್ತಾ ಸುಮ್ಮನೆ ನಿಂತಿದ್ದರು ಅವರೆಲ್ಲ. ಹೇಳ್ರೋ, ಸುಮ್ನೆ ನಿಂತ್ರಲ್ಲ ಎಂದ ತನ್ನ ಕೈಯಲ್ಲಿದ್ದ ಕಡಗ ಸ್ವಲ್ಪ ಮೇಲೇರಿಸಿ. ಏನ್ರೋ ಅವನ್ ಮಾತು ಕೇಳ್ಕೊಂಡೇ ಇರ್ತೀರಾ, ನಡೀರೋ ಎಂದ ಅವರಲ್ಲಿ ಒಬ್ಬ. ಎಲ್ಲರೂ ಶ್ರೀರಾಮನ ಜೊತೆ ಹೊಡೆದಾಟಕ್ಕೆ ನಿಂತರು. ಮುಂದೆ ಬಂದವರ ಹೊಟ್ಟೆಗೆ, ಮುಖಕ್ಕೆ ತನ್ನ ಬಿಗಿಯಾದ ಮುಷ್ಟಿಯಿಂದ ಹೊಡೆದ ಶ್ರೀ. ಅವರು 8 ಜನ ಇದ್ದಿದ್ದರಿಂದ ಮೊದಲಿಗೆ ಶ್ರೀರಾಮನಿಗೂ ಬೆನ್ನಿನ ಮೇಲೆ, ತೋಳಿಗೆ ಒಂದೆರಡು ಹೊಡೆತಗಳು ಬಿದ್ದರೂ ಶ್ರೀಯ ಒಂದೇ ಹೊಡೆತಕ್ಕೆ ಕೆಲವೊಬ್ಬರು ನೆಲಕ್ಕುರುಳಿದ್ದರು. ಅವರ ದೃಷ್ಟಿ ಜಾನಕಿಯ ಮೇಲೆಯೂ ಇತ್ತು. ಒಬ್ಬನಿಗೆ ಹೊಡೆದರೆ ಸೆಕೆಂಡುಗಳಲ್ಲೇ ತನ್ನ ಕಣ್ಣಿನ ದೃಷ್ಟಿ ಬದಲಾಯಿಸಿ ಇನ್ನೊಬ್ಬನಿಗೆ ಹೊಡೆಯುತ್ತಿದ್ದ ಶ್ರೀ. ಅವರಿಷ್ಟು ಜನವಿದ್ದರೂ ಶ್ರೀರಾಮನ ಒಂದೊಂದು ಹೊಡೆತಕ್ಕೂ ಕೆಳ ಬೀಳುತ್ತಿದ್ದರೆ ಅವನ ಹೊಡೆದಾಟವನ್ನು ಕಣ್ಣು ಮಿಟುಕಿಸದೆ ಜೀಪಿನಲ್ಲೇ ಕುಳಿತ ಜಾನಕಿ ನೋಡುತ್ತಿದ್ದಳು. ಅವರಲ್ಲಿ ಜಾನಕಿಯ ಹತ್ತಿರ ಹೋಗಲು ಪ್ರಯತ್ನಿಸಿದವರನ್ನೆಲ್ಲ ತಡೆದು ಹೊಡೆಯುತ್ತಿದ್ದ ಶ್ರೀರಾಮ. ಜಾನಕಿಗೆ ಕೆಳಗೆ ಇಳಿಬೇಡ ಎಂದಿದ್ದರ ಅರ್ಥವಿದು. ಆದರೂ ಮೇಲೆದ್ದು ಬಂದು ಶ್ರೀಯನ್ನು ಹಿಡಿದು ಹೊಡೆಯುವ ಪ್ರಯತ್ನವನ್ನು ಬಿಡಲಿಲ್ಲ ಅವರು. ಹೊಡೆತ ತಿಂದು ಮತ್ತೆ ಮೇಲೆದ್ದು ನಿಂತವರಲ್ಲೊಬ್ಬ ಅಲ್ಲೇ ಇದ್ದ ಕಟ್ಟಿಗೆ ಹಿಡಿದು ಜಾನಕಿಗೆ ಬೀಸಿದ. ಅಮ್ಮಾ ತನ್ನ ಮುಖಮುಚ್ಚಿ ಚೀರಿಬಿಟ್ಟಳು ಜಾನಕಿ. ಜೀಪಿನ ಗ್ಲಾಸಿಗೆ ಬಿದ್ದ ಕಟ್ಟಿಗೆ ಜಾನಕಿಗೆ ಬಡಿಯಲಿಲ್ಲ. ಜೀಪಿನ ಗ್ಲಾಸೆಲ್ಲ ಸೀಳಿಬಿಟ್ಟಿತು. ಮೊದಲೇ ಹೆದರಿದ್ದ ಜಾನಕಿ ಕ್ಷಣದಲ್ಲೇ ಆದ ಘಟನೆಗೆ ಕೆಳಗಿಳಿದು ಅಳಲು ಶುರು ಮಾಡಿದಳು. ಇದನ್ನು ಕಂಡ ಶ್ರೀರಾಮನ ಕೋಪ ದುಪ್ಪಟ್ಟಾಯಿತು. ಉಗ್ರ ನರಸಿಂಹನ ಕೋಪ ಅವನದ್ದು. ಭೀಮನ ಬಲ. ಜಾನಕಿಯ ನೋವನ್ನು ಎಂದೂ ಸಹಿಸದು ಅವನ ಮನ. ಅವನನ್ನು ಹಿಡಿದಿದ್ದ ಇಬ್ಬರನ್ನೂ ಬಿಡಿಸಲು ತನ್ನಲ್ಲಿದ್ದ ಎಲ್ಲ ಶಕ್ತಿಯನ್ನೂ ಒಟ್ಟುಗೂಡಿಸಿ ಮೈ ಕೊಡವಿಬಿಟ್ಟ. ಎಲ್ಲರೂ ಕೆಳಗೆ ಬಿದ್ದರೆ ಕಟ್ಟಿಗೆ ಒಗೆದವನ ಹತ್ತಿರ ನಡೆದ ಶ್ರೀ ಅವನ ಕಾಲು ಹಿಡಿದು ಎಳೆದು ಜೋರಾಗಿ ತಿರುವಿಬಿಟ್ಟ. ಇನ್ನವನು ಜೀವನ ಪೂರ್ತಿ ಕುಂಟನೇ. ಅಷ್ಟರಲ್ಲೇ ಹಿಂದಿನಿಂದ ಬಂದವನೊಬ್ಬ ಶ್ರೀಯ ಬೆನ್ನಿಗೆ ಒದ್ದುಬಿಟ್ಟ. ಶ್ರೀರಾಮನಿಗೆ ನೂಕಿದಂತಾಗಿ ಹಿಂದೆ ತಿರುಗಿದ. ಮತ್ತೊಬ್ಬ ಶ್ರೀಯ ಹಣೆಗೆ ಕಟ್ಟಿಗೆಯಿಂದ ಹೊಡೆಯಲು ಬಂದವನನ್ನು ತನ್ನ ಕೈಯಿಂದ ತಡೆದ ಶ್ರೀ. ಒದ್ದವನು ಮುಂದೆ ಬಂದು ಶ್ರೀಯನ್ನು ಗಟ್ಟಿಯಾಗಿ ಹಿಂದೆಯಿಂದ ಹಿಡಿದ. ಹಿಡಿದ ಕಟ್ಟಿಗೆಯನ್ನು ಬಿಡಲಾಗದೆ ಹಾಗೇ ಹಿಡಿದಿದ್ದ ಶ್ರೀಗೆ ಹಿಂದಿನಿಂದ ಹಿಡಿದಿದ್ದವನ ಹಿಡಿತ ಬಿಗಿಯಾಗಿ ಕಟ್ಟಿಗೆ ಬಿಟ್ಟ. ಕಟ್ಟಿಗೆ ಶ್ರೀಯ ಹಣೆಗೆ ತಾಗಿ ಸಣ್ಣದಾಗಿ ರಕ್ತ ಜಿನುಗಿತು. ಕಟ್ಟಿಗೆ ಹಿಡಿದವನ ತೊಡೆಗೆ ಜೋರಾಗಿ ಒದ್ದುಬಿಟ್ಟ ಶ್ರೀರಾಮ. ಹಿಂದಿದ್ದವನ ಕೂದಲು ಹಿಡಿದು ಎಳೆದು ಅವನ ಕೈ ಮುರಿದುಬಿಟ್ಟ.
ಎಂಟು ಜನರಲ್ಲಿ ಮೂರು ಜನ ಉಳಿದಿದ್ದರಷ್ಟೆ. ಐದು ಜನ ಆಗಲೇ ಕೆಳಗೆ ಬಿದ್ದು ಮುರಿದ ಕೈಕಾಲು ಹಿಡಿದು ಒದ್ದಾಡುತ್ತಿದ್ದರು. ಉಳಿದ ಮೂವರಲ್ಲಿ ಇಬ್ಬರು ಶ್ರೀಯನ್ನು ಹಿಡಿದರೆ ಒಬ್ಬ ನೇರವಾಗಿ ಜಾನಕಿಯ ಹತ್ತಿರ ನಡೆದು ಅವಳ ಮೊಣಕೈ ಹಿಡಿದು ಎಳೆದ. ಅಳುತ್ತಲೇ ಬಿಡಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು ಜಾನಕಿ. ಅವಳನ್ನು ಎಳೆಯುವಷ್ಟರಲ್ಲೇ ತನ್ನನ್ನು ಹಿಡಿದಿದ್ದ ಇಬ್ಬರನ್ನೂ ದೂಡಿ ಜಾನಕಿಯ ಕೈ ಹಿಡಿದಿದ್ದವನ ತಲೆಗೆ ಅಲ್ಲೇ ಬಿದ್ದಿದ್ದ ಕಟ್ಟಿಗೆ ಬೀಸಿದ ಶ್ರೀ. ಅವನ ತಲೆಗೆ ಬಂದು ಬಿದ್ದ ಕಟ್ಟಿಗೆಯ ಹೊಡೆತಕ್ಕೆ ಜಾನಕಿಯನ್ನು ದೂಡಿಬಿಟ್ಟ. ಅವಳ ಬಲಗೈಯ ಮೊಣಕೈಗೆ ಜೀಪ್ ತಾಗಿ ಉದ್ದವಾಗಿ ತೆರೆದು ರಕ್ತ ಸುರಿದುಬಿಟ್ಟಿತು. ಅದರ ನೋವಲ್ಲೇ ಅಮ್ಮಾ ಎಂದು ಚೀರಿದ ಜಾನಕಿಯನ್ನು ನೋಡಿದ ಶ್ರೀ. ಅವಳ ಕಣ್ಣೀರೇ ಸಹಿಸಲಾರದವನು ಅವನು. ಇನ್ನವಳ ರಕ್ತ ಹರಿಸಿದವರನ್ನು ಬಿಟ್ಟಾನೇನು? ಅವನ ಹತ್ತಿರ ಬಂದವನೇ ಅವನ ತಲೆಯ ಕೂದಲು ಹಿಡಿದು ಎಳೆದು ತನ್ನ ಜೀಪಿಗೆ ಅವನ ತಲೆ ಗುದ್ದಿಬಿಟ್ಟ. ನೆಲಕ್ಕುರುಳಿದ ಅವನು. ಜಾನಕಿಯ ಹತ್ತಿರ ಹೋಗುವಷ್ಟರಲ್ಲಿ ಮತ್ತಿಬ್ಬರು ಎದ್ದು ಬಂದರು. ಅಲ್ಲೇ ಬಿದ್ದಿದ್ದ ಕಟ್ಟಿಗೆ ಹಿಡಿದು ಚೆನ್ನಾಗಿ ಹೊಡೆದುಬಿಟ್ಟ ಮತ್ತೆ ಅಡ್ಡ ಬಂದವರಿಗೆಲ್ಲ. ಎಲ್ಲರೂ ಕೆಳಗೆ ಬಿದ್ದು ಒದ್ದಾಡುತ್ತಿದ್ದರು. ಕೈಯಲ್ಲಿದ್ದ ಕಟ್ಟಿಗೆ ಚೆಲ್ಲಿ ಜಾನಕಿಯ ಹತ್ತಿರ ಓಡಿದ ಶ್ರೀ. ರಕ್ತ ಬರುತ್ತಿದ್ದ ಕೈಯನ್ನು ಒತ್ತಿ ಹಿಡಿದು ಒಂದೇ ಸಮನೆ ಅಳುತ್ತಿದ್ದಳು ಅವಳು. ಶ್ರೀ ಓಡಿ ಬಂದವನೇ ತನ್ನ ಕರ್ಚೀಫ್ ತೆಗೆದು ಅವಳ ಕೈಗೆ ಕಟ್ಟಿದ. ಹೆದರಿ ನಡುಗುತ್ತಿದ್ದ ಜಾನಕಿ ಅವನನ್ನು ಬಿಗಿಯಾಗಿ ಅಪ್ಪಿಬಿಟ್ಟಳು. ಅವರೆಲ್ಲರ ಹೊಡೆದಾಟ, ಆ ರಕ್ತ, ಶ್ರೀಯ ಬಲವಾದ ಹೊಡೆತಗಳು ಅವಳಿಗೆ ಭಯಂಕರವೆನಿಸಿತು. ಶ್ರೀಯ ಎದೆಗೆ ತನ್ನ ಹಣೆ ಆನಿಸಿ ಜೋರಾಗಿಯೇ ಅಳುತ್ತಿದ್ದಳು. ಶ್ರೀ, ನನಗೆ ತುಂಬ ಭಯ ಆಗ್ತಿದೆ ಶ್ರೀ ಎಂದಳು ಬಿಕ್ಕಳಿಸುತ್ತಾ. ಅವಳ ಭಯ ನೋಡಿ ತನ್ನ ಎರಡೂ ಕೈಗಳಿಂದ ಅವಳನ್ನು ಬಳಸಿ ಹಿಡಿದ. ಅವನಿಗೂ ಕಡಿಮೆಯೇನೂ ಗಾಯವಾಗಿರಲಿಲ್ಲ. ಅವನ ಮೊಣಕೈಗಳಿಗೆ ಅಲ್ಲಲ್ಲಿ ತೆರೆಚಿತ್ತು. ಹಣೆಯಲ್ಲಿ ಬಂದ ರಕ್ತ ಕಣ್ಣಿನವರೆಗೂ ಜಾರಿತ್ತು. ಬೆನ್ನಿಗೆಲ್ಲ ಚೆನ್ನಾಗಿ ಹೊಡೆತಗಳು ಬಿದ್ದಿದ್ದವು. ಕೈ ಕಾಲೆಲ್ಲ ನೋಯುತ್ತಿದ್ದವು. ಆದರೆ ಅವನ ಜಾನಕಿಗೆ ಗಾಯವಾಗಿದ್ದೇ ಅವನ ಗಾಯಕ್ಕಿಂತ ಹೆಚ್ಚಿನ ನೋವು ಅವನಿಗೆ. ಅವಳ ತಲೆ ಸವರಿ ಜಾನಕಿಯವರೇ ಎಂದ. ಇನ್ನೂ ಅಳುತ್ತಿದ್ದಳವಳು ಅವನ ಅಂಗಿಯನ್ನು ಬಿಗಿಯಾಗಿ ಹಿಡಿದು. ಜಾನಕಿಯವರೇ, ನೋಡಿ ಏನೂ ಆಗಲ್ಲ ನಿಮಗೆ, ನಾನಿದ್ದೀನಲ್ಲ, ಹೆದರಬೇಡಿ ಎನ್ನುತ್ತಾ ಅವಳನ್ನು ಮುಂದೆ ನಿಲ್ಲಿಸಿ ಅವಳ ಕಣ್ಣೊರೆಸಿದ. ಅವನ ಕಣ್ಣನ್ನೇ ನೋಡಿದಳು. ಅವನೇ ಧೈರ್ಯ ಅವಳಿಗೆ. ಅಳಬೇಡಿ, ಬನ್ನಿ ಮನೆಗೆ ಹೋಗೋಣ ಎಂದು ಅವಳ ಕೈ ಹಿಡಿದು ಜೀಪ್ ಹತ್ತಿಸಿದ. ಅಳುತ್ತಲೇ ಇದ್ದಳು ಜಾನಕಿ. ಜೀಪ್ ಹತ್ತಿ ಸ್ಟೇರಿಂಗ್ ಹಿಡಿದ ಶ್ರೀ, ಜಾನಕಿಯವರೇ, ಅಳಬೇಡಿ, ಮನೆಗೆ ಹೋಗೋಣ ಈಗ ಎಂದವನೇ 10 ನಿಮಿಷದಲ್ಲಿ ಮನೆಯ ಮುಂದಿದ್ದ.
ಶ್ರೀಯ ಶರ್ಟೆಲ್ಲ ರಕ್ತ, ಮಣ್ಣಿನಿಂದ ಕಲೆಯಾಗಿತ್ತು. ಹಣೆಯ ರಕ್ತವನ್ನು ಕೈಯಲ್ಲಿ ಒರೆಸಿ ಕೂದಲು ಮೇಲೇರಿಸಿ ಒಳಗೆ ಬಂದು ನಿಂತ. ಅವನ ಕೋಪವಿನ್ನೂ ಇಳಿದಿರಲಿಲ್ಲ. ಜಾನಕಿ ಅವನ ಪಕ್ಕದಲ್ಲೇ ಬಂದು ನಿಂತಳು. ಅವನನ್ನು ಮೊದಲು ನೋಡಿ ಹೆದರಿದ ಗೌಡರು ಶ್ರೀರಾಮ ಏನೋ ಇದೆಲ್ಲ? ಎದ್ದು ಅವನ ಮುಂದೆ ಬಂದರು. ದಣಿ, ಜಾನಕಿ ಏನಿದೆಲ್ಲ? ಎದ್ದು ಮುಂದೆ ಬಂದರು ನಿಂಗಮ್ಮಜ್ಜಿ. ಅಡುಗೆ ಮನೆಯಲ್ಲಿದ್ದ ಸುಭದ್ರ, ಲಕ್ಷ್ಮಿ ಹೊರಬಂದರು. ಶೇಖರ ಇರಲಿಲ್ಲ. ಶ್ರೀರಾಮ ಏನೋ ಇದೆಲ್ಲ? ಬಾ ಕುತ್ಕೋ. ಜಾನಕಿ ಬಾ ತಾಯಿ ಕುತ್ಕೋ. ಸೋಫಾದಲ್ಲಿ ಕೂರಿಸಿದರು ಇಬ್ಬರನ್ನು. ಲಕ್ಷ್ಮಿ ನೀರು ತಂದಳು. ಇಬ್ಬರಿಗೂ ಕೊಟ್ಟರು ಗೌಡರು. ಜಾನಕಿಯ ಕಣ್ಣಿಂದ ನೀರು ಇನ್ನೂ ಬೀಳುತ್ತಿತ್ತು. ಅವಳ ಕೈ ಹಿಡಿದೇ ಕುಳಿತಿದ್ದ ನಿಂಗಮ್ಮಜ್ಜಿ ಲಕ್ಷ್ಮಿಗೆ ಅರಿಶಿನ ತರಲು ಹೇಳಿದರು. ನೀರು ಕುಡಿದ ಶ್ರೀ ಅಪ್ಪಾ, ಆ ಜಗ್ಗಂದು ಹೋಗ್ಲಿ ಬಿಡು ಅಂತ ಬಿಟ್ಟಾಗೆ ಜಾಸ್ತಿನೇ ಆಯ್ತು. ಇನ್ನವನನ್ನ ಬಿಡೋಲ್ಲ ನಾನು ಎಂದ ರೋಷದಲ್ಲಿ. ಜಗ್ಗನ ಜೊತೆ ಹೊಡೆದಾಡಿದ್ದಾನೆಂದು ತಿಳಿದ ಗೌಡರು ಮೇಲೆದ್ದವರೇ, ಮತ್ತೆ ಅವನ ಜೊತೆ ಹೊಡೆದಾಡ್ಕೊಂಡು ಬಂದಿದ್ಯಾ ನೀನು? ಚೀರಿದರು ಕೋಪದಲ್ಲಿ. ಎದ್ದು ನಿಂತ ಶ್ರೀ ನಾನು ಬೇಡ ಅಂದ್ರೂ ಅವನೇ ಬರ್ತಾನೆ ಅಪ್ಪಯ್ಯ ಅಂದಮೇಲೆ ನಾನ್ಯಾಕೆ ಸುಮ್ಮನಿರಲಿ? ಅವನು ಚೀರಿದ. ಸುಮ್ಮನಿರ್ಲಾರ್ದೇನೆ ಮಾಡ್ಕೊಂಡು ಬಂದಿದ್ಯಲ್ಲ ಇದೆಲ್ಲ? ಅವನ ಮೈಮೇಲೆ ಕೈ ತೋರಿಸಿ ಹೇಳಿ, ನೋಡು ಆ ತಾಯಿಗೂ ಏನಾಗಿದೆ ಅಂತ ಜಾನಕಿಯನ್ನು ತೋರಿಸಿ ಹೇಳಿದರು. ಸುಮ್ಮನೆ ನಿಂತ ಶ್ರೀ. ಅಜ್ಜಿ ಜಾನಕಿಯ ಗಾಯ ಒರೆಸುತ್ತಿತ್ತು. ಗೌಡರ ಕೋಪದ ಧ್ವನಿಗೆ ಮಾತನಾಡದೆ ಸುಮ್ಮನೆ ನಿಂತಿದ್ದರು ಎಲ್ಲರೂ. ಹೇಳೋ ಯಾಕೆ ಸುಮ್ಮನಾದೆ? ಜಗಳ ಇರೋದು ನಿನ್ನ ಜಗ್ಗನ ಮಧ್ಯೆ ತಾನೆ? ನಿಮ್ಮಿಬ್ಬರ ಮಧ್ಯೆ ಆ ತಾಯಿ ಯಾಕೆ ನೋವು ಅನುಭವಿಸಬೇಕು? ನನ್ನ ಜಾನಕಿಯವರಿಗೆ ನೋವು ಕೊಟ್ಟವರನ್ನ ಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೀರಾ ನೀವು? ಕೈಕಾಲು ಮುರಿದಿದ್ದೀನಿ ಮತ್ತೆ ಅಂದ ರೋಷದಲ್ಲೇ. ಇದನ್ನೇ ಬೇಡ ಅಂತ ಎಷ್ಟು ಸಾರಿ ಹೇಳಿದ್ನೋ ನಿನಗೆ? ಏನು ಅವ್ರ ಕೈಕಾಲು ಮುರಿತಿದ್ದಂಗೆ ಜಾನಕಿಗೆ ಆಗಿದ್ದ ಗಾಯ ಸರಿ ಹೋಯ್ತಾ? ಅಥವಾ ನಿನಗೆ ಆಗಿದ್ದೆಲ್ಲ ಹೋಗ್ಬಿಡ್ತಾ? ಕೈಕಾಲು ಮುರಿತಾನಂತೆ. ಕೋಪ ಕಡಿಮೆ ಮಾಡ್ಕೊಳ್ಳೋ, ಒಳ್ಳೇದಲ್ಲ ಅದು ಅಂತ ಹೇಳಿ ಹೇಳಿನೇ ಸಾಕಾಯ್ತು ನಿನಗೆ. ಇಷ್ಟು ವಯಸ್ಸಾಗಿದೆ, ಅರ್ಥ ಆಗೋಲ್ವಾ ನಿನಗೆ? ಯಾಕೆ ಬೇಕು ನಿನಗೆ ಅವನ ಜೊತೆ ಜಗಳ? ಧ್ವನಿ ಏರಿಸಿಯೇ ಮಾತನಾಡುತ್ತಿದ್ದರು ಗೌಡರು. ಶ್ರೀರಾಮ ಜಾನಕಿಯ ಸ್ಥಿತಿ ನೋಡಿ ತಡೆದುಕೊಳ್ಳಲು ಆಗಿರಲಿಲ್ಲ ಅವರಿಗೆ. ಅದರಲ್ಲೂ ಶ್ರೀರಾಮನ ಕೋಪ ನೋಡಿಯೇ ಕೋಪ ಬಂದಿತ್ತು ಅವರಿಗೆ. ನಾನೇ ಬೇಕಂತ ಹೋಗಿ ಜಗಳ ಮಾಡ್ದೋರ ಹಾಗೆ ಮಾತಾಡ್ತಿದ್ದೀರಲ್ಲ ಅಪ್ಪಯ್ಯ ನೀವು. ಅವನೇ ಇವತ್ತು ಜಗಳಕ್ಕೆ ಬಂದಿದ್ದು. ಅವನು ಜಗಳಕ್ಕೆ ಬಂದ ಅಂತ ನೀನು ಯಾಕೋ ಹೊಡೆದಾಡಕ್ಕೆ ಹೋಗ್ತೀಯಾ? ಯಾಕೆ ಬೇಕು ನಿನಗೆ ಇದೆಲ್ಲ? ನೋಡು ಆ ತಾಯಿನ ಎಷ್ಟು ಹೆದರಿದಾಳೆ ಅಂತ. ಜೋರಾಗಿ ಪೆಟ್ಟು ಬಿದ್ದು ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ? ಇಷ್ಟೆಲ್ಲ ಆದರೂ ನಿನ್ನ ಹಠನೇ ಇಟ್ಕೊಂಡು ವಾದಿಸ್ತಿದೆಯಲ್ಲ ಇನ್ನು. ನನ್ನ ತಪ್ಪಿಲ್ಲ ಅಂತಾದರೆ ಯಾರಿಗೂ ಹೆದರೋನಲ್ಲ ಈ ಶ್ರೀರಾಮ, ಚೀರಿದ ಕೂದಲು ಮೇಲೇರಿಸಿ.
ಶ್ರೀರಾಮ ಅವನಷ್ಟೇ ಜೋರಾಗಿ ಚೀರಿದರು ಗೌಡರು. ಯಾವಾಗೋ ಕಲೀತೀಯ ನೀನು ತಾಳ್ಮೆನ? ಮದುವೆ ಆಗಿ ಹೆಂಡ್ತಿ ಬಂದ ಮೇಲೂ ಊರು, ಸಂತೆ, ಹೊಡೆದಾಟ ಅಂತ ತಿರುಗಾಡ್ತಿದೀಯಲ್ಲ, ಇನ್ನೂ ಯಾವಾಗ ಜವಾಬ್ದಾರಿ ಕಲೀತೀಯ ನೀನು? ನಿಮ್ಮಣ್ಣ ನೋಡಿದ್ರೆ ಹಾಗೆ ಕುಡಿದು ಜೂಜಾಡಿ ಎಲ್ಲ ಹಾಳು ಮಾಡ್ತಿದ್ದಾನೆ. ನೀನಾದರೂ ಜವಾಬ್ದಾರಿ ತಗೊಳ್ಳೋ, ಸ್ವಲ್ಪ ನನ್ನ ಹೊರೆ ಕಡಿಮೆ ಮಾಡು ಅಂತ ಎಷ್ಟು ಸಾರಿ ಕೇಳಿದ್ದೀನಿ. ಒಂದು ಸರಿ ಆದರೂ ತಲೆಗೆ ಹಾಕ್ಕೊಂಡಿದ್ಯಾ ನೀನು? ಕೋಪದಲ್ಲಿಯೇ ಧ್ವನಿ ಇಳಿಸದೆ ಕೇಳಿದರು. ಸುಮ್ಮನಿದ್ದ ಶ್ರೀರಾಮ. ಅವನ ಗುಟ್ಟು ಅದು ಬಿಟ್ಟುಕೊಡಲಾಗದೆ ನಿಂತಿದ್ದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.